ನಂಜನಗೂಡು ನಗರದ ಶ್ರೀರಾಂಪುರ ಬಡಾವಣೆಯಲ್ಲಿರುವ ಛಲವಾದಿ ಮಹಾಸಭಾ ಜಿಲ್ಲಾಧ್ಯಕ್ಷ ಅಭಿನಾಗಭೂಷಣ್ ಮತ್ತು ಐದನೇ ಕ್ರಾಸ್ನಲ್ಲಿರುವ ಸಂತೋಷ್ ಎಂಬುವವರ ಕಾರಿಗೆ ಮಧ್ಯರಾತ್ರಿ ಏಕಕಾಲದಲ್ಲಿ ಪೆಟ್ರೋಲ್ ಸುರಿದು ಕಿಡಿಗೇಡಿಗಳು ಬೆಂಕಿ ಹಚ್ಚಿದ್ದಾರೆ. ಹೊತ್ತಿ ಉರಿಯುತ್ತಿದ್ದ ಕಾರನ್ನು ಕಂಡು ಅಕ್ಕಪಕ್ಕದ ನಿವಾಸಿಗಳು ನೀರು ಎರಚಿ ಬೆಂಕಿಯನ್ನು ನಂದಿಸಿ ಅನಾಹುತವನ್ನು ತಪ್ಪಿಸಿದ್ದಾರೆ. ಕಾರುಗಳಿಗೆ ಬೆಂಕಿ ಹಾಕಿದ ಪರಿಣಾಮ ಸುಟ್ಟು ಕರಕಲಾಗಿವೆ. ನಂಜನಗೂಡಿನಲ್ಲಿ ಗಾಂಜಾ ಮಾರಾಟ ಎಗ್ಗಿಲ್ಲದೆ ನಡೆಯುತ್ತಿದೆ. ಗಾಂಜಾ ವ್ಯಾಪಕವಾಗಿ ಹರಡುತ್ತಿದ್ದು, ಜಾಲವನ್ನು ಪೊಲೀಸರು ಪತ್ತೆ ಹಚ್ಚುವಲ್ಲಿ ವಿಫಲರಾಗಿದ್ದಾರೆ. ಗಾಂಜಾದ ನಶೆಯಲ್ಲಿ ಈ ಕೃತ್ಯಗಳು ನಡೆಯುತ್ತಿವೆ. ಪಟ್ಟಣದಲ್ಲಿ ದಿನನಿತ್ಯ ಕೊಲೆ, ಸುಲಿಗೆ, ಕಳ್ಳತನ ಪ್ರಕರಣಗಳು ಹೆಚ್ಚಾಗುತ್ತಿದ್ದು, ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದೆ ಎಂದು ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನಮ್ಮ ಸ್ನೇಹಿತನಾದ ಅಭಿ ನಾಗಭೂಷಣನ ಒಂದು ಎಕ್ಸ್ ವಿ ಕಾರು ಯಾರೋ ದುಷ್ಕರ್ಮಿಗಳು ಅದಕ್ಕೆ ಸೀಮೆಎಣ್ಣೆ ಹಾಕಿ ಬೆಂಕಿ ಹಚ್ಚಿದ್ದಾರೆ. ಜೊತೆಗೆ ಅಲ್ಲೂ ಕೂಡ ಐದನೇ ಕ್ರಾಸಲ್ಲೂ ಒಂದು ಯಾವುದೋ ಒಂದು ನ್ಯಾನೋ ಕಾರ್ನ ಬೆಂಕಿ ಹಚ್ಚಿದ್ದಾರೆ ಅನ್ನೋ ಘಟನೆ ಕೇಳಿಬಂತು. ನಾನು ಸ್ಥಳಕ್ಕೆ ಇಲ್ಲಿ ಬಂದು ನೋಡೋಣ, ನಮ್ಮ ಸ್ನೇಹಿತನ ಏನಾಗಿದೆ ಕೇಳೋಣ ಅಂತ ಬಂದೆ. ಇವತ್ತಿನ ದಿನಗಳಲ್ಲಿ ಏನಾಗಿದೆ, ಎಲ್ಲ ಸಣ್ಣ ಸಣ್ಣ ಹುಡುಗರುಗಳು ಕೂಡ ಗಾಂಜಾಕ್ಕೆ ಗಾಂಜಾ ಅಡಿಕ್ಟ್ ಆಗಿ, ಈ ಗಾಂಜಾ ಅನ್ನೋದು ಸಿಕ್ಕಾಪಟ್ಟೆ ನಂಜನಗೂಡಲ್ಲಿ ವ್ಯಾಪಕವಾಗಿ ಹರಡ್ಬಿಟ್ಟಿದೆ. ಬಟ್ ಅದು ಯಾರು ಮಾಡ್ತಾ ಇದ್ದಾರೆ ಅನ್ನೋದನ್ನು ಸ್ವಲ್ಪ ಪೊಲೀಸ್ ಇಲಾಖೆಯವರು ತುಂಬ ಅತಿ ಜರೂರಾಗಿ ತುಂಬ ತೀಕ್ಷ್ಣತೆಯಿಂದ ಆ ಒಂದು ಗಾಂಜಾ ಜಾಲವನ್ನು ಪತ್ತೆ ಹಚ್ಚೋವರೆಗೂ ಕೂಡ ಈಗ ಈ ಥರ ಘಟನೆಗಳು ನಡೀತಾನೆ ಇರ್ತವೆ. ಈಗ ದರೋಡೆಗಳಿರ್ಬೋದು, ಅವೆಲ್ಲ ಈ ಒಂದು ಗಾಂಜಾಯಿಂದಲೇ ನಡೀತಾ ಇದೆ ಒಂದು ನಮ್ಮ ಮನೋಭಾವನೆ. ಅದರಿಂದ ಪೊಲೀಸ್ ಇಲಾಖೆಯವರು ಈಗ ಆಲ್ರೆಡಿ ಕೆಲಸ ಮಾಡ್ತಾ ಇದ್ದಾರೆ, ಮಾಡ್ತಾ ಇಲ್ಲ ಅಂತ ನಾವು ಹೇಳ್ತಾ ಇಲ್ಲ. ಆದರೂ ಕೂಡ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಯಾವುದೇ ಪೋ ಫ ಈಗ ಯಾರನ್ನೋ ಒಬ್ಬರನ್ನ ಬಂಧಿಸ್ತಾರೆ, ಯಾವುದೇ ಫೋನ್ ಬರಲಿ ಇನ್ನೊಂದು ಬರಲಿ, ಅವು ಮುಲಾಜಿಗೆ ಒಳಗಾಗ್ದೇ ಅವ್ರನ್ನ ಸಂಪೂರ್ಣ ತನಿಖೆ ಆಗೋವರೆಗೂ ಕೂಡ ಅವ್ರನ್ನ ಬಿಡದೇ ಕಾರ್ಯಕ್ರಮ ಇದು ಮಾಡಿದ್ರೆ ಈ ಇಂಥ ದುರ್ ದುಷ್ಕೃತ್ಯಗಳನ್ನ ತಡೀಬೋದು ಅಂತ ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯನ ವ್ಯಕ್ತಪಡಿಸ್ತೇನೆ.
ಏನು ನಂಜನಗೂಡಲ್ಲಿ ನಿನ್ನೆ ನಡೆದಂಥ ಘಟನೆಗಳು ಸಾರ್ವಜನಿಕರಲ್ಲಿ ಆತಂಕ ಮೂಡಿಸ್ತಾ ಇದೆ.
ಆ, ಬೀದಿನಲ್ಲಿ ನಿಂತಿರ್ತಕ್ಕಂಥ ಮನೆ ಮುಂದ್ಗಡೆ, ನಮ್ಮ ನಮ್ಮ ಮನೆ ಮುಂದ್ಗಡೆ ನಿಂತಿರ್ತಕ್ಕಂಥ ಕಾರ್ಗಳಿಗೆ ಬೆಂಕಿ ಹಚ್ತಾ ಇದ್ದಾರೆ ಕಿಡಿಗೇಡಿಗಳು. ಇಲ್ಲಿ ನಾವು ಹೇಗೆ ರಕ್ಷಣೆಯಿಂದ ಬದುಕಬೇಕು, ಜೀವನ ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಇಲ್ಲಿ ಒಂದು ನಮ್ಮ ಶ್ರೀರಾಮ್ಪುರ ಮೊದಲನೇ ಕ್ಲಾಸಲ್ಲಿ ಒಂದು ಅಭಿ ನಾಗಭೂಷಣ ಅವ್ರ ಮನೆ ಮುಂದೆ ನಿಂತಿರ್ತಕ್ಕಂಥ ಒಂದು ಕಾರ್ಗೆ ಬೆಂಕಿ ಹಾಕಿದ್ದಾರೆ. ಅಲ್ಲಿ ಐದನೇ ಕ್ಲಾಸಲ್ಲಿ ಒಬ್ಬ ದರ್ಜಿಯವರು ನ್ಯಾನೋ ಕಾರ್ಗೆ ಬೆಂಕಿ ಹಾಕಿದ್ದಾರೆ. ಇದರಿಂದ ಸಾರ್ವಜನಿಕರಲ್ಲಿ ತುಂಬ ಆತಂಕ ಮೂಡ್ತಾ ಇದೆ. ರಕ್ಷಣೆ ಕೊಡಬೇಕಾಗಿದ್ದಂಥ ಪೊಲೀಸ್ ವ್ಯವಸ್ಥೆನ ಆ, ಬಂದೋಬಸ್ತು ಇನ್ನೂ ಜಾಸ್ತಿ ಮಾಡಬೇಕು, ಬೀಟ್ ವ್ಯವಸ್ಥೆ ಜಾಸ್ತಿ ಆಗಬೇಕು. ಇವರು ಬೀಟ್ ಹಾಕಿದ್ದೀವಿ ನಂಜನಗೂಡಲ್ಲಿ, ನಾವು ಈಗ ತಾನೇ ಮಾತಾಡಿದ್ವಿ ಅಧಿಕಾರಿಗಳ ಜೊತೆ, ಅವ್ರು ಹೇಳ್ತಾರೆ ಬೀಟ್ ಹಾಕಿದ್ವಿ, ಆ, ಹೋಗಿದ್ದಾರೆ, ಸುತ್ತಾಡಿದ್ದಾರೆ ಅಂತ. ಹೌದು, ಬೀಟ್ ಹಾಕಿರ್ತಾರೆ, ಇಬ್ಬರು ಪೊಲೀಸ್ ಬೀಟ್ ಹಾಕ್ತಾರೆ ನಂಜನಗೂಡು ಟೌನ್ ಒಳಗಡೆ. ಆ ಇಬ್ಬರು ಪೊಲೀಸರು ನಂಜನಗೂಡು ಎಷ್ಟಿದೆ, ದೇವಸ್ಥಾನದಿಂದ ಹಳ್ಳದಕೆರೆಯಿಂದ ವಿದ್ಯಾನಗರ ತನಕ ಹೋಗ್ಬೇಕು, ಇಂಡಸ್ಟ್ರಿಯಲ್ ಏರಿಯಾ ಹೋಗ್ಬೇಕು. ಈ ಕಡೆ ಇದ್ದವ್ರಿಗೆ ಆ ಕಡೆ ಕಳ್ತನ ಮಾಡ್ತಾರೆ, ಆ ಕಡೆ ಇದ್ದವ್ರು ಈ ಕಡೆ ಕೃತ್ಯಗಳು ಎಸಗ್ತಾರೆ. ಇದು ಬೀಟು ವ್ಯವಸ್ಥೆ ಜಾಸ್ತಿ ಆಗಬೇಕು. ಇಬ್ಬರು ಪೊಲೀಸು, ಮೂರು ಜನ ಪೊಲೀಸು ಸಾಲಲ್ಲ.
ನಂಜನಗೂಡಿನಲ್ಲಿ ಬೀಟ್ ಪೊಲೀಸ್ ಇಲ್ಲದೆ ಇಂತಹ ಘಟನೆಗಳು ನಡೆಯುತ್ತಿವೆ. ಪೊಲೀಸ್ ಇಲಾಖೆ ಎಚ್ಚೆತ್ತುಕೊಂಡು ದುಷ್ಕರ್ಮಿಗಳಿಗೆ ಎಡೆಮುರಿ ಕಟ್ಟಬೇಕಿದೆ. ಕೂಡಲೇ ಕಿಡಿಗೇಡಿಗಳನ್ನು ಪತ್ತೆ ಹಚ್ಚಿ ಬಂಧಿಸಬೇಕೆಂದು ಸಂಘಟನೆಯ ಮುಖಂಡರು ಆಗ್ರಹಿಸಿದ್ದಾರೆ. ಈ ಸಂಬಂಧ ನಂಜನಗೂಡು ಪಟ್ಟಣ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. Kumar, C T V news, Nanjangud.